ಕಾಪೀಸ್ ಕೊಡ್ತೀವಿ.
ಒಂದಿದೆ, ತರಿಸ್ತೀವಿ.
ಕಾಪೀಸ್ ತರಿಸಿಕೊಡ್ತೀವಿ.
ಒಬ್ರು ನಿಂತ್ಕೊಳ್ಳಿ, ನಿಂತ್ಕೊಳ್ರಿ ಯಾರಾದರೂ.
ಇಲ್ಲಿ
ಕಾಪೀಸ್ ತಗೊಂಡು
ಈ ರಾಷ್ಟ್ರಕ್ಕಾಗಿ ಮಧ್ಯಸ್ಥಿಕೆ ಎಂಬ 90 ದಿನಗಳ ವಿಶೇಷ ಮಧ್ಯಸ್ಥಿಕೆ ಅಭಿಯಾನವು ಈ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ದಿನಾಂಕ 1/7/2025ರಿಂದ 7/10/2025ರವರೆಗೆ ಅಂತ ಬೇಕು. ರಾಷ್ಟ್ರಕ್ಕಾಗಿ ಮಧ್ಯಸ್ಥಿಕೆ ಎಂಬ 90 ದಿನಗಳ ವಿಶೇಷ ಮಧ್ಯಸ್ಥಿಕ ಅಭಿಯಾನವು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ದೇಶಾದ್ಯಂತ ದಿನಾಂಕ 1/7/2025ರಿಂದ 7/10/2025ರವರೆಗೆ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ನಮ್ಮ ಜಿಲ್ಲೆಯ ಸುಮಾರು 50 ಹಿರಿಯ ಮತ್ತು ನುರಿತ ವಕೀಲರು ಮಧ್ಯಸ್ಥಗಾರರಾಗಿ ಮಧ್ಯಸ್ಥಿಕೆ ಪ್ರಕ್ರಿಯೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅದೇ ರೀತಿಯಾಗಿ ರಾಷ್ಟ್ರೀಯ ಮತ್ತು ರಾಜ್ಯ ಕಾನೂನು ಸೇವೆಗಳ ನಿರ್ದೇಶನದ ಪ್ರಕಾರ ತ್ವರಿತ ನ್ಯಾಯದಾನಕ್ಕಾಗಿ Mangaluru, Bantwal, Belthangady, Puttur, Moodbidri ಮತ್ತು Sullia ನ್ಯಾಯಾಲಯಗಳಲ್ಲಿ ದಿನಾಂಕ 13/9/2025ರಿಂದ ರಾಷ್ಟ್ರೀಯ ಲೋಕ ಅದಾಲತನ್ನು ಹಮ್ಮಿಕೊಳ್ಳಲಾಗಿದೆ. ಮೇಲ್ಕಂಡ 90 ದಿನಗಳ ಮಧ್ಯಸ್ಥಿಕೆ ಅಭಿಯಾನ ಮತ್ತು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಸಾರ್ವಜನಿಕರು ನ್ಯಾಯಾಲಯದಲ್ಲಿ ದಾಖಲಾಗದೆ ಇರುವ ಹಾಗೂ ನ್ಯಾಯಾಲಯದಲ್ಲಿ ಇತ್ಯರ್ಥಕ್ಕೆ ಬಾಕಿ ಇರುವ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಅತಿ ಶೀಘ್ರದಲ್ಲಿ ಇತ್ಯರ್ಥಪಡಿಸಿಕೊಳ್ಳಲು ಇದೊಂದು ಸುವರ್ಣ ಅವಕಾಶ ಆಗಿದೆ. ಮಧ್ಯಸ್ಥಿಕೆ ಅಭಿಯಾನ ಮತ್ತು ಲೋಕ ಅದಾಲತ್ನಲ್ಲಿ ಮೋಟಾರ್ ವಾಹನ ಅಪಘಾತ ಪ್ರಕರಣಗಳು, ಚೆಕ್ಕು ಅಮಾನ್ಯ ಮತ್ತು ಬ್ಯಾಂಕ್ ಸಾಲ ವಸೂಲಾತಿ ಪ್ರಕರಣಗಳು, ಅಕ್ರಮ ಮರಳು ಸಾಗಾಣಿಕೆ ಪ್ರಕರಣಗಳು, ಕಾರ್ಮಿಕ ಹಾಗೂ ನಷ್ಟ ಪರಿಹಾರ ವಿವಾದಗಳು, ವಿಚ್ಛೇದನ ಪ್ರಕರಣಗಳನ್ನು ಹೊರತುಪಡಿಸಿ ವೈವಾಹಿಕ ಜೀವನಾಂಶ ಪ್ರಕರಣಗಳು, ಗ್ರಾಹಕರ ವಿವಾದಗಳಿಗೆ ಸಂಬಂಧಪಟ್ಟ ಪ್ರಕರಣಗಳು, ಭೂ ಸ್ವಾಧೀನ ಮತ್ತು ಭೂ ಸ್ವಾಧೀನ ಪರಿಹಾರ ಹಂಚಿಕೆ ಪ್ರಕರಣಗಳು, ವಿದ್ಯುತ್ ಹಾಗೂ ನೀರಿನ ಶುಲ್ಕಕ್ಕೆ ಸಂಬಂಧಪಟ್ಟ ಪ್ರಕರಣಗಳು, ವೇತನ ಭತ್ಯೆಗೆ ಸಂಬಂಧಿಸಿದ ಸೇವಾ ಪ್ರಕರಣಗಳು ಹಾಗೂ ಪಿಂಚಣಿ ಪ್ರಕರಣಗಳು, ಜನನ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟ ಪ್ರಕರಣಗಳು, ಹಾಗೆಯೇ ಕಾನೂನಾತ್ಮಕವಾಗಿ ರಾಜಿ ಆಗಬಲ್ಲ ಎಲ್ಲ ಸಿವಿಲ್ ಮತ್ತು ಕ್ರಿಮಿನಲ್ ಪ್ರಕರಣಗಳನ್ನು ತೆಗೆದುಕೊಳ್ಳಲಾಗುತ್ತದೆ. ಇದರಲ್ಲಿ ನಾವೆಲ್ಲ ನ್ಯಾಯಾಧೀಶರು ಮತ್ತು ಸಂಬಂಧಪಟ್ಟ ಪ್ರಕರಣಗಳಿಗೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಮಧ್ಯಸ್ಥಿಕೆ ವಹಿಸುತ್ತಾರೆ. ಇಬ್ಬರು ಪಕ್ಷಕಾರರು ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ಳಲು ಅವರಿಗೆ ಸೂಕ್ತ ಮಾರ್ಗದರ್ಶನ ಕೂಡ ಕೊಡಲಾಗುತ್ತಿದೆ. ಇಬ್ಬರು ಪಕ್ಷಗಾರರು ಒಪ್ಪಿಗೆಯಾಗುವಂತೆ ಅವರಲ್ಲಿ ಈ ವಿವಾದಗಳನ್ನು ಬಗೆಹರಿಸಲಾಗುತ್ತದೆ ಮತ್ತು ಇದರಲ್ಲಿ ಇಬ್ಬರು ಒಂದು ಗೆದ್ದ ಮನೋಭಾವದೊಂದಿಗೆ ಸಂತೋಷವಾಗಿ ಅವರು ಸಮಾಜದಲ್ಲಿ ಜೀವನ ನಡೆಸಬಹುದು. ಮತ್ತು ಅವರು ಸಂಬಂಧ ಯಾವ ರೀತಿ ಮೊದಲೇ ಇದೆ ಅದೇ ರೀತಿ ಅವರ ಸಂಬಂಧ ಕೂಡ ಮುಂದುವರಿಯುತ್ತದೆ. ಈ ರಾಜಿ ಸಂಧಾನದ ಮೂಲಕ ಈ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಂಡಲ್ಲಿ ನ್ಯಾಯಾಲಯಕ್ಕೆ ಭರಿಸಲಾದ ಶುಲ್ಕವನ್ನು ಕೂಡ ಸಂಪೂರ್ಣವಾಗಿ ವಾಪಸ್ ಕೊಡುತ್ತೇವೆ. ಅದೇ ರೀತಿಯಾಗಿ ಈ ಆದೇಶ ವಿರುದ್ಧ ಯಾವುದೇ ಮೇಲ್ಮನವಿ ಇರುವುದಿಲ್ಲ. ಅದೇ ರೀತಿಯಾಗಿ ಕಡಿಮೆ ಖರ್ಚಿನಲ್ಲಿ ತ್ವರಿತ ನ್ಯಾಯ ಮತ್ತು ಸಮಯ ಪೋಲಾಗುವುದನ್ನು ತಪ್ಪಿಸಲು ಮತ್ತು ಸಂಬಂಧವನ್ನು ಉಳಿಸಲು ಈ ಮಧ್ಯಸ್ಥಿಕೆ ಇರ್ಬೋದು, ಅದೇ ರೀತಿಯಾಗಿ ಲೋಕಾಯುಕ್ತ ಇರ್ಬೋದು, ಒಂದು ವಿಶೇಷ ಅವಕಾಶ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಸಾರ್ವಜನಿಕರು ತಮ್ಮ ಪ್ರಕರಣಗಳನ್ನು ರಾಜಿ ಕೊಳ್ಳಲು ತಾವೆಲ್ಲ ಈ ಬಗ್ಗೆ ತಮ್ಮ ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಪ್ರಕಟಣೆ ನೀಡುವ ಮೂಲಕ ನಮ್ಮ ಜೊತೆ ಕೈ ಜೋಡಿಸಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ದಿನಾಂಕ 21/8/2025ರಂದು ರಾಜ್ಯಪಾಲರ ಆದೇಶ ಪ್ರಕಾರ ಈ ಸಂಚಾರಿ ಇ-ಚಲನ್ನಲ್ಲಿ ದಂಡದ ಮೊತ್ತದಲ್ಲಿ 50ರಷ್ಟು ರಿಯಾಯಿತಿ ಇದೆ. ಅದು ಈ ಲೋಕಾಯುಕ್ತ ಮುಗಿಯುವವರೆಗೂ ಇರುತ್ತದೆ. ಈ ರಿಯಾಯಿತಿಯನ್ನು ಕೂಡ ಸಾರ್ವಜನಿಕರು ಉಪಯೋಗಿಸಬೇಕು. ಇದರ ಬಗ್ಗೆ ಕೂಡ ತಾವು ತಮ್ಮ ಪತ್ರಿಕೆ ಆಗಲಿ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಕೂಡ ಇದ್ರ ಬಗ್ಗೆ ಪ್ರಚಾರ ಕೊಡಬೇಕೆಂದು ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
500.
85,503 ಪ್ರೀ ಲಿಟಿಗೇಷನ್ ಕೇಸಸ್ ಇದೆ.
ಈ ಸಾರಿ.
ಈ ಸಾರಿ ಕೂಡ ನಿಮಗೆ ಅದೊಂದು ಡೀಟೇಲ್ಸನ್ನು ಕೊಟ್ಟಿರಿ. ಅದೇ ರೀತಿಯಾಗಿ ಈ ಲೋಕ ಸಂಬಂಧಪಟ್ಟಂತೆ ಒಟ್ಟು ನಾವು 36 ಬೆಂಚ್ ಮಾಡಿದ್ದೇವೆ ಲೋಕಾಯುಕ್ತ ಸಂಬಂಧಪಟ್ಟಂತೆ. ಅದಕ್ಕೆ ಮೀಡಿಯಾ ಸಂಬಂಧಪಟ್ಟಂತೆ 50 ಜನ ವಕೀಲರು ಅವರು ಪ್ರಕರಣ
Six benches across
across the ನಮ್ಮ ಡಿಸ್ಟಿಕ್ 36 ಬೆಂಚ್ಗಳಾಗಿದೆ. ಅವರು ದಿನಾಲೂ ಅವರ ರಾಜಿ ಸಂಧಾನದ ಮೂಲಕ ಪ್ರಕ್ರಿಯೆ ನಡೆಸ್ತಾ ಇದ್ದಾರೆ.
ಆಮೇಲೆ ಈಗ ಇದರಲ್ಲಿ ಸೋಫಾರ್ ಎಷ್ಟಾಗಿದೆ ಅದು ವೇವರ್ ಆಫ್ ನಮ್ಮ
ಸೆಟಲ್ಮೆಂಟ್ ಮೊತ್ತ
ಟ್ಯಾಕ್ಸ್ ಟ್ರಾಫಿಕ್ಕಿಂದು ಸಿಕ್ತ ಇನ್ಫಾರ್ಮೇಷನ್?
ಟ್ರಾಫಿಕ್
ಟ್ರಾಫಿಕ್ಕಿಂದು ನಮಗೆ
ಈಗ ಬಂದಿದೆ, ನಿನ್ನೆ ಬಿಟ್ಟಿದ್ದಾರೆ.
ಎಷ್ಟು
ಅದು ಕೊಡ್ತೀನಿ.
ನಿನ್ನೆವರೆಗೂ ಅಲ್ಲ ಅಲ್ಲ, ಎಷ್ಟು ಟ್ರಾಫಿಕ್ ಚಾನಲ್ ಸೆಟ್ಲ್ ಆಗಿದೆ, ಎಷ್ಟು ಕಟ್ಟಿದ್ದಾರೆ?
ನಮ್ಮಲ್ಲಿ ಒಂದು 5,000 ಕೇಸಸ್ ಆಲ್ರೆಡಿ ಆಗಿದೆ ಇಲ್ಲಿವರೆಗೂ.
5,000 ಆಗಿದೆ, ಹೌದಾ?
ಹ್ಞೂ, ಹೌದು,
ಇದುವರೆಗೆ ಅವ್ರು ಫೈನ್ ಕಟ್ಟಿದ್ದಾರೆ.
So far this year
so far
ಅಲ್ಲ, ಈ ಇದರಿಂದ ಈ ನೋಟಿಫಿಕೇಶನ್ ಆದಾಗಿನಿಂದ ಆದಾಗಿಂದ ಈ ನೋಟಿಫಿಕೇಶನ್ ಆದಾಗಿಂದನೇ.
ಎಷ್ಟು ಅಮೌಂಟ್ ಅದು ಈ ನೋಟಿಫಿಕೇಶನ್
ನೋಟಿಫಿಕೇಶನ್ ಆದಮೇಲೆ
ಈ ನೋಟಿಫಿಕೇಶನ್ ಬಂದ ಮೇಲೆ ಈಗ 21/8/2025ರಿಂದ ಆದ ನಂತರ 5,000 ಪ್ರಕರಣಗಳಲ್ಲಿ ಅವರು
ಲಾಸ್ಟ್ ಟೈಮ್ ಇದು ಸೆಟಲ್ಮೆಂಟ್ ಅಮೌಂಟ್ ಲಾಸ್ಟ್ ಟೈಮಿಂದು. ಇದು ಪೆಂಡಿಂಗ್ ಕೇಸಸಲ್ಲಿ
ಹ್ಞೂ ಹ್ಞೂ
62 ಕೋಟಿ 65 ಲಕ್ಷ, 62 ಕೋಟಿ 65 ಲಕ್ಷ ಸೆಟ್ಲ್ ಆಗಿದೆ ಲಾಸ್ಟ್ ಟೈಮ್ ಪೆಂಡಿಂಗ್ ಕೇಸಸಲ್ಲಿ.
ಲಾಸ್ಟ್ ಟೈಮ್ಗೆ ಸೆಟಲ್ಮೆಂಟ್ ಅಮೌಂಟ್ ಕಳಿಸಲ್ದು 62 ಕೋಟಿ 65 ಲಕ್ಷ.
ಪೆಂಡಿಂಗ್ ಯಾವುದು ಇದು ಟ್ರಾಫಿಕ್ದಲ್ಲ, ಟೋಟಲ್
ಅಲ್ಲಲ್ಲ, ನಮ್ಮ Lok Adalat.
ಇಲ್ಲ ಇಲ್ಲ, ಲಾಸ್ಟ್ time settlement
Settlement amount
S S
amount ಹಿಂದಿನ ಲೋಕಾತ್ನಲ್ಲಿ ನಿಮ್ಗೆ ಅದನ್ನು ಅದು ಕೂಡ ಸ್ಟೇಟ್ಮೆಂಟ್ ನಿಮಗೆ
ಎಷ್ಟು? 62 ಕೋಟಿ
62 ಕೋಟಿ 62 ಕೋಟಿ 65 ಲಕ್ಷ 63,861 ಹಣ.
ಕೊಡ್ತೀವಿ.
ಆಮೇಲೆ PLC ಮ್ಯಾಟರ್ಸಲ್ಲಿ, ಬ್ಯಾಂಕ್ ಮ್ಯಾಟರ್ಸ್ ಅವೆಲ್ಲದರಲ್ಲಿ ಮತ್ತು ಟ್ರಾಫಿಕಲ್ಲಿ 98 ಕೋಟಿ 43 ಲಕ್ಷ 62 ಸಾವಿರ,
ಹ್ಞೂ ಹ್ಞೂ 22,000 43 ಲಕ್ಷ
98.
98 ಕೋಟಿ 43 ಲಕ್ಷ 62,012 ರೂಪಾಯಿ.
12
Pre litigation as well as ಇದು ಟ್ರಾಫಿಕ್ Offence.
ಟ್ರಾಫಿಕ್.
Yes, pre litigation traffic
Traffic
ಈಗ ಇನ್ನೊಂದು ನಿಮ್ಮ ಇದ್ರದ್ದು ನಿಮ್ಮ ಏನು VC ಮಾಡ್ತೀರಲ್ಲ, ಬೇಸಿಕಲಿ ಇಲ್ಲಿ ಹೊರಗಡೆ there is problem with the jammers.
ಮತ್ತೇನು? ಹಾಂ
ಇದರಿಂದ ಬೈ
ಹಾಂ
problem ಇದೆ
ಸರೌಂಡಿಂಗ್ ಎಫೆಕ್ಟ್ ಆಗ್ತದೆ. What I heard is ನಿಮ್ಮ court ಈಗ ರೆಗ್ಯುಲರ್ ಪ್ರೊಡಕ್ಷನ್ ಎಫೆಕ್ಟ್ ಆಗಿದೆ, it has been raised ಅಂತ ಹೇಳಿ ನನಗೆ ಕೇಳ್ಬಂತು.
ಇಲ್ಲ ಇಲ್ಲ ಇಲ್ಲ, ಪ್ರೊಡಕ್ಷನ್ ಏನು ತೊಂದರೆ ಇಲ್ಲ.
ವಾಟ್ಸ್ the thing ಏನು?
ಅಕ್ಯೂಸಿಗೆ ಪ್ರೊಡ್ಯೂಸ್ ಮಾಡೋಕೆ ಇಲ್ಲ, ನಮಗೇನಿಲ್ಲ, ಅದು
ಹಾಂ, ಅಲ್ಲ ನಿಮಗೆ
ನಮಗೆ ಸಪ್ರೇಟ್ ಲ್ಯಾನ್ಸ್ ವರ್ಕ್ಸ್,
ನಮಗೇನು ತೊಂದರೆ ಇಲ್ಲ. ನಮ್ಮಲ್ಲಿ ಇದು ಮಾಡಿಲ್ಲ ನಾವು, ಜಾಮರ್ ಗಿಂಬರ್ ಏನಿಲ್ಲ ನಾವು.
ಅಲ್ಲಲ್ಲ, ಆ ಜಾಮರ್ ಎಫೆಕ್ಟ್ ಇಂದ
ಇಲ್ಲ ಇಲ್ಲ,
ನಮ್ಮಲ್ಲಿ ಲ್ಯಾನ್ಸ್ ಇರುತ್ತೆ, ಸಪ್ರೇಟ್ ಲ್ಯಾನ್ಸ್
ನಮ್ಮಲ್ಲಿ ಸಪ್ರೇಟ್ ನಮ್ಮದು ಲ್ಯಾಂಡ್
ಇಲ್ಲ
ಇದಕ್ಕೆ VCಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತೆ
VCಗೆ ತೊಂದರೆ ಇಲ್ಲ, ತೊಂದರೆ ಇಲ್ಲ. ನಮಗೆ ಲ್ಯಾನ್ಸ್ ಇದರಿಂದ ಆಗ್ತದೆ.
ನಮ್ಮಲ್ಲಿ
ಈಗ ನಾವು ಎಲ್ಲ VCಗೆ ಎಲ್ಲ ಮಾಡ್ತಾಯಿದ್ದೀವಿ, ನಮ್ಗೆ ಯಾವ ತೊಂದರೆ ಇಲ್ಲ.
ಏನು ನಿಮಗೇನು ಸರ್
ಸಪ್ರೇಟ್ ವೈಫೈ ಮತ್ತು ಲ್ಯಾನ್ಸ್ ಎಲ್ಲ ಹಾಕಿರ್ತೀವಿ ನಾವು.
ವೈಫೈ ಲ್ಯಾನ್ಸ್ ಎಲ್ಲ ಸಪ್ರೇಟ್ ಇರೋದ್ರಿಂದ ನಮಗೆಲ್ಲ ಜೈಲಿಗಿರೋ ಕೈದಿಗಳಿಗೆ ನಾವು ವಿಚಾರಣೆ VC ಮೂಲಕ ತೊಗೊಳ್ತೇವೆ.
ಅಲ್ಲ, ಅದಕ್ಕೆ ಪ್ರೊಡಕ್ಷನ್ ನಮ್ಗೆ ಅದು ನೀವು ಇಶ್ಯೂ ರೇಸ್ ಮಾಡಿದ್ರಿ ಅಂತ ಕೇಳಿ ಬಂತು, ಅದಕ್ಕಾಗಿ.
ಇದು ಇಲ್ಲ ಇಲ್ಲ ಇಲ್ಲ, ನಮ್ಮದಿಲ್ಲ, ನಮಗೇನಿಲ್ಲ, ಆಗಿಲ್ಲ ಅದರಿಂದ.
ಜಡ್ಜಸ್ ಮಾಡಿದ್ದಾರೆ, ಕ್ವಾರ್ಟರ್ಸ್ ಕಡೆ ಆಗ್ತಾ ಇದೆ ಪ್ರಾಬ್ಲಮ್ ಅಂತ ಮಾಡಿದ್ದಾರೆ ಅಷ್ಟೇ ಅಷ್ಟೇ.
ಅಲ್ಲಿ ಸ್ವಲ್ಪ ಕ್ವಾರ್ಟರ್ಸ್ ಕಡೆಯೂ ಸ್ವಲ್ಪ ಫೋನ್ ಕನೆಕ್ಟ್ ಸಿಗ್ತದೆ ನಮ್ಮಲ್ಲಿ.
ಇಲ್ಲಿ ನಮ್ಮ ಕೋರ್ಟ್ಸಲ್ಲಿ ಏನಿಲ್ಲ, ಪ್ರೊಡಕ್ಷನ್ ನಡೀತಾ ಇದೆ.
ಕೋರ್ಟ್ಸಲ್ಲಿ ರೆಗ್ಯುಲರ್ ಪ್ರೊಡಕ್ಷನ್
ರೆಗ್ಯುಲರ್ ಪ್ರೊಡಕ್ಷನ್ ಆಗ್ತಿದೆ, ನಾವು ಅದರ ಮೂಲಕ ಮಾಡ್ತಾಯಿದ್ದೀವಿ. ನಿಮ್ಗೆ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾರೆ, ಕಲೆಕ್ಟ್ ಮಾಡ್ಬೇಕು. ಮತ್ತೆ ಏನಿದೆ ಹೇಳ್ರಿ ನಿಮ್ಮದು?
13,000 ಆಗಿದೆ ಸರ್ ಪೆನಾಲ್ಟಿ.
ಹ್ಞೂ ಈಗ ಹ್ಞೂ
ಈಗ ಬಂದಿರೋ ಪ್ರಕಾರ 13,000 ಕೇಸಸಲ್ಲಿ ಪೆನಾಲ್ಟಿ ಕಟ್ಟಿದ್ದಾರೆ ಆಲ್ರೆಡಿ. ಈಗ
ಈಗ ನೋಟಿಫಿಕೇಶನ್
ಇಲ್ಲಿವರೆಗೆ
23ರಿಂದ 31ರವರೆಗೂ
ಆದಮೇಲೆ
ನೋಟಿಫಿಕೇಷನ್ ಆದಮೇಲೆ.
ನೋಟಿಫಿಕೇಶನ್.
ಆದಮೇಲೆ
ಟ್ರಾಫಿಕ್ ಚಾನಲ್ಸ್ ನಮ್ಮಲ್ಲಿ ಮಂಗಳೂರಲ್ಲಿ 13,000 ಕೇಸಸ್ಸಲ್ಲಿ ಪೆನಾಲ್ಟಿ ಕಟ್ಟಿದ್ದಾರೆ.
13 ಸಲ ಕಟ್ಟಿದ್ದಾರೆ. 20 ಅಂದರೆ ಇಡೀ
ಸಿಟಿ ಮಾತ್ರನಾ ಅಥವಾ ಬೇರೆ
ಇಡೀ ಇಡೀ ಡಿಸ್ಟಿಕ್ಕಲ್ಲಿ
ಡಿಸ್ಟ್ರಿಕ್ಟ್?
ಡಿಸ್ಟಿಕ್ 21/8/25ರಿಂದ
Mangaluru
13,000 cases madam.
13
cases around above 13,000.
ಈಗ 50%
50% ವಿನಾಯಿತಿ ಇದೆ,
ಹೌದು, 50. 23ರಿಂದ ಶುರು ಮಾಡಿ ಹೇಳ್ತಾ ಇದ್ದೆ. 23ರಿಂದ 31/8ರವರೆಗೂ ನಾನು ಹೇಳಿದ್ದು ಅದು.
50% ಡಿಸ್ಕೌಂಟ್ ಆದಮೇಲೆ ಅದಷ್ಟು ಅದು ಮತ್ತೆ.
ಡಿಸ್ಕೌಂಟ್.
ಆದ್ಮೇಲೆ 50% ಡಿಸ್ಕೌಂಟ್ ಶುರುವಾಗಿದ್ದು 23/8ರಿಂದ.
ಅಲ್ಲ, 28, 21/8 ಇಂದ ಅದು ಎಫೆಕ್ಟಿವ್ ಬಂತಲ್ವಾ?
21/8/25ರಿಂದ 21/8/25ಇಂದ ಸ್ಟಾರ್ಟು.
21/8 ಯಾವುದು?
23/8, 23/8
21/8/25 ಇಲ್ಲಿ ಇದಲ್ಲ
21/8.
ಅದು ಇದು ನೋಟಿಫಿಕೇಶನ್ ಅವ್ರದ್ದು.
ನೋಟಿಫಿಕೇಷನ್ ಡೇಟು.
ನಮಗೆ ಎಫೆಕ್ಟ್ ಕೊಟ್ಟಿದ್ದು 23
ರಾಜ್ಯಪಾಲರ ನೋಟಿಫಿಕೇಷನ್ 21/8/25ರಿಂದ ಆಗಿದೆ.
ಯಾವಾಗಿಂದ ಎಫೆಕ್ಟ್ ಬಂದಿರೋದು?
23ರಿಂದ
23ರಿಂದ 23ರಿಂದ 23
23/8.
ಇಂದ 12ರವರೆಗೂ ಮಾತ್ರ. ಲೋಕ ಅದಾಲತ್ 13ಕ್ಕೆ ಸಿಗೋದಿಲ್ಲ ಇದು.
ಓ,
12ವರೆಗೆ ಮಾತ್ರ ಇರುತ್ತೆ.
12ರವರೆಗೂ ಮಾತ್ರ ಮಾಡಿಕೊಂಡ್ರೆ, ಬಳಕೆ ಮಾಡಿಕೊಂಡ್ರೆ
12 ಲಾಸ್ಟ್ ಡೇಟ್.
12 ರಾತ್ರಿ 12.
ಸಿಗುತ್ತೆ. 12ಕ್ಕೆ ಕ್ಲೋಸ್, 13ಕ್ಕೆ ಕೊಡೋದಿಲ್ಲ.
ಹೌದು, ಅವತ್ತು ಕ್ಲೋಸ್ ಆಗುತ್ತೆ.
ಯಾರಿದ್ರೂ ಕೂಡ 12ರ ಒಳಗಡೆ ಮುಗಿಸ್ಕೋಬೇಕು.
ಆಯ್ತಲ್ಲ.
13ಕ್ಕೆ ನಮಗೆ 4 ಗಂಟೆ ಒಳಗಡೆ ಹೋಗಬೇಕು ಸುಪ್ರೀಂ ಕೋರ್ಟಿಗೆ. ನೀವು ಸಂಜೆವರೆಗೂ ಕಟ್ತಾ ಕುತ್ಕೊಂಡ್ರೆ ಜನ ನಮಗೆ ಇಲ್ಲಿ ಕ್ಲೋಸ್ ಮಾಡ್ಲಿಕ್ಕೆ
ಅಲ್ಲ, ಬಟ್ ಇದು ಅಂದ್ರೆ ಅಲ್ಲ, ಇದು ಅಂದ್ರೆ ಟೋಟಲ್ ಪೆಂಡಿಂಗ್ ಕೇಸಸ್ ಅಲ್ವಾ ಈ ಫೈನ್ ಅದು?
ಈ ಟ್ರಾಫಿಕ್ ಈ ಚಲನಲ್ಲಿ
ಹಾಂ,
ಇಲ್ಲಿ ತನಕ ಈ ಪೀರಿಯಡ್ ನಲ್ಲಿ ತುಂಬಿದ್ರೆ they'll be
ಅಲ್ಲಿವರೆಗೂ. ಹಾಂ, ಎಸ್, ಹೌದು, 50%.
ಪೆಂಡಿಂಗ್.
ಇಲ್ಲಾಂದರೆ ಪುನಃ ಸಿಗೋದಿಲ್ಲ ಇದು.
ಪೆಂಡಿಂಗ್ ಕೇಸಸ್ ಅದು
ಇದು 23ರಲ್ಲಾಗಿದ್ದು ಮತ್ತೆ 25ರಲ್ಲಿ ಆಗಿರೋದು. ಪುನಃ ಯಾವಾಗ ಸಿಗುತ್ತೆ ಈ ಅವಕಾಶ ಗೊತ್ತಿಲ್ಲ. ನೆಕ್ಸ್ಟ್
ಆಲ್ ಓಲ್ಡ್ ಕೇಸಸ್ ಎಷ್ಟು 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 ಪೆಂಡಿಂಗ್ ಇದೆಯೋ ಅದನ್ನ.
ಈ ಚಲನ್ನಲ್ಲಿ 12ವರೆಗೂ ದಾಖಲಾದಂಥ ಎಲ್ಲ ಪ್ರಕರಣ.
ಸರ್, ಈಗ ಅದರಲ್ಲಿ ಹಿಂಗೆ ವಿಶೇಷತೆ ಏನಾದರೂ ಸಿಕ್ಕಿದ್ರೆ, ಈಗ ಒಂದು ಕೇಸ್ ಸಂಬಂಧಪಟ್ಟ ಹಾಗೆ ಏನಾದರೂ ಈಗ ಮಧ್ಯಸ್ಥಿಕೆ court ಅಂದ್ರೆ ವಿಶೇಷ ಸ್ಪೆಷಲ್ ಇದರಲ್ಲಿ ಏನಾದರೂ
ಯಾವುದು? ಇಲ್ಲ, ಸ್ಪೆಷಲು ಈಗ ಅದು ಹೌದೌದು, ಸ್ಪೆಷಲ್ ನೋಡಬೇಕು, ನಿಮಗೆ ಮಾಹಿತಿ ಕೊಡ್ತೀವಿ.
ಗಲಾಟೆ ಆ ಥರ.
ಹಾಂ,
ಈಗ ವಿಶೇಷ ಇದ್ದರೆ ಹಳೆ ಓಲ್ಡ್ ಹಳೆ ಕೇಸು ಅಥವಾ ವಿಶೇಷವಾಗಿರೋಂಥದ್ದು ನಾವು ಈಗ
ಅದು 7:10ಕ್ಕೆ ಪ್ರೆಸ್ ಮೀಟ್ ಇದೆ ಸುಪ್ರೀಂ ಕೋರ್ಟಿಂದ. ಅದಾದ ನಂತರ ನಾವು ಕೊಡ್ತೀವಿ. ಲೋಕ ಅದಾಲತ್ ಮಾತ್ರ 13ಕ್ಕೆ ಕೊಡ್ತೀವಿ.
ಕೊಡ್ಬೇಕು. ಲೋಕ 13 ಕೊಡ್ತೀವಿ.
ಅಲ್ಲ, ಅದು ಏನಾಗುತ್ತೆ ಪರಿಸ್ಥಿತಿ ಅಂದ್ರೆ ನಿಮಗೆ ನಾವು ಕಾಯ್ಕೊಂತ ಕೊಡೋದಾಗತ್ತೆ.
13/9ಕ್ಕೆ ಲೋಕ ಅದಾಲತ್ ಕೊಡ್ತೀವಿ.
ಹೌದು, ಈಗ ಒಂದು ಏನಾಗಿದೆ ಅಂದರೆ,
ಈಗ ಲಾಸ್ಟ್ ಟೈಮು ನಿಮ್ಮ ಸೆಕೆಂಡ್ ಇದಕ್ಕೆ ಉಡುಪಿಯಿಂದ ಬಂತು ನಮಗೆ, ನಿಮ್ಮಿಂದ ಬರಲೇ ಇಲ್ಲ, ಏನೂ ಬರಲಿಲ್ಲ.
ಹೌದು, ಇಲ್ಲ ಕೆಲವು ಏನಾಗಿದೆ ಅಂದರೆ ನಮಗೆ, ಹೌದು, ಹಾಂ,
ಸೆಕೆಂಡ್ ಇದ್ರದ್ದು ಏನೂ ಬರಲಿಲ್ಲ.
ಒಂದು ಆಫೀಸಲ್ಲಿ ಯಾರಾದರೂ ಒಬ್ಬರನ್ನ ಡೆಪ್ಯೂಟ್ ಮಾಡಿ ಅದಕ್ಕೆ ಕನ್ಸಿಡರ್ ಮಾಡಿ.
ಅದಕ್ಕೆ ನಿಮ್ಗೆ ಕೊಡೋದು ನಮ್ಗೆ ಏನಾದೆ ಅಂದರೆ, ಅಲ್ಲಿ ನಾವು ಪ್ರೆಸ್ ಮಾಡಿ ಆದ ನಂತರ ನಮ್ಗೆ ರಿಲೀಸ್ ಮಾಡ್ರಿ ಅಂತ ನಮ್ಗೆ ಡೈರೆಕ್ಷನ್ ಇರೋದ್ರಿಂದ ಅದೊಂದಾಗಿದೆ. ಅದು ಕೇಳ್ತೀವಿ. ಅದು ಕೇಳಿ ನಿಮ್ಗೆ ಆದಷ್ಟು ನಿಮಗೆ ನಿಮ್ಗೆ ಎಲ್ಲರಿಗೆ ಹಾಕಿ ಇದ್ರಾಗ ಹಾಕ್ಬಿಡ್ತೀವಿ.
ಅಲ್ಲ, ನಮಗೆ ಅಂದ್ರೆ ನೀವು ಈ ಮುಂಚಿನ ಹಾಗೆ 2 ದಿವಸ ಬಿಟ್ಟು ಹಾಗಾಗಲ್ಲ. ಈಗ ಜನಕ್ಕೆ ಬೇಗ ಬೇಕು.
ಅವತ್ತೇ ಬೇಗ ಬೇಗ, ಹೌದೌದು.
ಅವತ್ತಿನ ದಿವಸ ನೀವು ಮರು ದಿವಸ ಓದ್ತಾರೆ ಜನ.
ಅದೇನಾಗಿದೆ ಅಂದರೆ ಅಲ್ಲಿ ನಮ್ಮಲ್ಲಿ ಸಹ
ಹಾಗಾಗಿ ನೀವು ಅವತ್ತಿನ ದಿವಸ ನೀವು ಒಂದು ನಿಮ್ ಸ್ಟ್ಯಾಟಿಸ್ಟಿಕ್ ತಯಾರಾಗುತ್ತೆ, ನೀವು ರಿಪೋರ್ಟ್ ಏನ್ ಕಳಿಸ್ತೀರೋ ಅದನ್ನೇ ಒಂದು ನಮಗೆ ಇದು ಮಾಡಿದ್ರೆ ಚೆನ್ನಾಗಿ. ನಿಮ್ಮ ಇದೇನು ಕಳಿಸ್ತೀರಲ್ಲ, what ever you ನಿಮ್ಮ ಸಬ್ಸ್ಟೆನ್ಸ್ ಏನ್ ಕೊಡ್ತೀರಲ್ಲ ನಿಮ್ಮ ಇದಕ್ಕೆ ರಿಪೋರ್ಟ್.
ಹೌದೌದು, ನಾವು ರಿಪೋರ್ಟ್ ಮಾಡ್ತೀವಿ.